ನಮಸ್ತೆ ಕರ್ನಾಟಕ. ರಾಹುಲ್ ಮತ್ತು ಆರೋಹಿ ಜಾತಕವನ್ನು ತೆಗೆದುಕೊಂಡು ಸೂರ್ಯಪ್ಪನ ಕೈಗೆ ಕೊಟ್ಟ ಪೂಜಾರಪ್ಪ ಕುಂಕುಮ ಹಿಡಿದು ಅರ್ಜುನ್ ಮುಂದೆ ನಿಂತರು. ಅರ್ಜುನ್ ಅವರು ಹೇಳಿದಾಗ ಮಾಡದೆ ತನ್ನ ಹಠವನ್ನೇ ಸಾಧಿಸಿದ. ಕೈಕಟ್ಟಿ ನಿಂತವನು, ಪೂಜಾರಪ್ಪ ಒಂದೊಳ್ಳೆ ಮುಹೂರ್ತ ನೋಡ್ಕೊಡಿ, ಜಾಸ್ತಿ ಮಾತಾಡಬೇಡಿ, ನಂಗೊತ್ತು ಏನು ಮಾಡಬೇಕು ಮಾಡಬಾರ್ದು ಅಂತ ಅಂತ ಹೇಳಿ ಸುಮ್ಮನೆ ನಿಂತ. ಆರೋಹಿ ಕಣ್ತುಂಬಿಕೊಂಡು ಅವನನ್ನೇ ನೋಡಲು ಮನಸ್ಸಲ್ಲಿ ಕಲ್ಲು ಇವನು ಎಂದು ಬೈದುಕೊಂಡ್ಳು. ಪೂಜಾರಪ್ಪನಿಗೆ ಕಣ್ಣು ತುಂಬಿ ಬಂದಿತ್ತು. ಧರ್ಮಯ್ಯ ಕೋಪದಲ್ಲಿ, ಲೋ ಪೂಜಾರಪ್ಪ, ನಿಂಗೆ ತಲೆ ಕೆಟ್ಟಿದ್ಯಾ? ಅವನು ಕಲ್ಲು, ಅವನ ಹತ್ರ ಹೋಗಿ ವರ ಬೇಡ್ತಿದ್ಯಾ ನೀನು? ಕರ್ಮ, ಅಲ್ಲಿ ಕುಂತಿರೋ ಕಲ್ಲು ಶಿವ ಬೇಕಾದರೂ ಪ್ರತ್ಯಕ್ಷ ಆಗ್ತಾನೆ ಪೂಜಾರಪ್ಪ, ಆದರೆ ಇವನು ಥೂ, ಎಂದಿಗೂ ಬದಲಾಗಲ್ಲ ಅವನು. ನೀನು ಮುಹೂರ್ತ ನೋಡ್ಕೊಡು ಪೂಜಾರಪ್ಪ. ಹುಟ್ಟಿಗೂ ಒಂದು ಒಳ್ಳೇದಿರುತ್ತೆ, ಸಾವಿಗೂ ಒಂದು ಒಳ್ಳೆ ಕ್ಷಣ ಇರುತ್ತೆ. ಏನು ಮಾಡೋಣ, ನಮ್ಮ ಹಣೆ ಬರಹ. ನಮ್ಮನೆ ದೇವತೆ ಆದರೂ ಆ ಹುಡುಗನ ಜೊತೆ ನಗ್ತಾ ಬದುಕಲಿ ಎಂದು ಕೈ ಮುಗಿದು ಬೇಡಿದ್ರು. ಪೂಜಾರಪ್ಪ ಧರ್ಮಯ್ಯ ಗೌಡನ ಮಾತು ಕೇಳಿ ಅಲ್ಲೇ ಗರ್ಭಗುಡಿ ಹತ್ತಿರ ಕುಸಿದು ಕುಳಿತವರು ಅರ್ಜುನನ್ನೇ ನೋಡುತ್ತಾ ಬಂದ ಕಣ್ಣೀರನ್ನ ಶಲ್ಯದಿಂದ ಒರೆಸ್ಕೊಂಡ್ರು. ಶಿವಪ್ಪನ ಮೂರ್ತಿ ನೋಡುತ್ತಾ ಮನಸ್ಸಲ್ಲಿ, ಏನಪ್ಪ ನಿನ್ನ ಲೀಲೆ, ಅವನ ಮನಸ್ಸನ್ನು ಬದಲಾಯಿಸು ಶಿವಪ್ಪ, ನಮ್ಮ ಅರ್ಜುನ್ ಹಾಗಲ್ಲ, ಏನೋ ಕೆಟ್ಟಗಳಿಗೆ ಹೀಗಾಡ್ತಿದ್ದಾನೆ ಅಂತ ಬೇಡಿದ್ರು. ಅರ್ಜುನ್, ಮಗ ಯಾಕೋ ಎಂದ್ರು ಅವನ ಉತ್ತರ ಕೊಡದೆ ಹಾಗೆ ನಿಂತಿದ್ದ. ಮುಹೂರ್ತ ನೋಡಿದವರು ಜಾತಕವನ್ನು ನೋಡಲಿಲ್ಲ. ಹಾಗೆ ಅವರು ಕೊಟ್ಟ ಎಲ್ಲವನ್ನ ಬೆಳ್ಳಿ ತಟ್ಟೆಯಲ್ಲಿಟ್ಟು ಅವರಿಗೆ ವಾಪಸ್ ಕೊಟ್ಟು ಕೈ ಮುಗಿದ್ರು. ಮನಸ್ಸು ಭಾರವಾಗಿ ಗೋಡೆಗೆ ಒರಗಿ ಶಿವಪ್ಪ ಎಂದು ಉಸಿರು ದೀರ್ಘವಾಗಿ ತೆಗೆದುಕೊಂಡ್ರು. ಜೋರು ಗಾಳಿ ಬರಲು ಗರ್ಭಗುಡಿಯಲ್ಲಿದ್ದ ಕುಂಕುಮ ಅರಿಶಿನ ಎಲ್ಲವೂ ಅರ್ಜುನ್ ಮೈ ಮೇಲೆ ಬಿದ್ದಿತ್ತು. ಗಂಟೆಗಳು ಜೋರಾಗಿ ಸದ್ದಾಗಲು ಗಾಳಿಗೆ ಭಯಬಿದ್ದ ಆರೋಹಿ ಅವನ ತೋಳನ್ನೇ ಬಳಸಲು ಅವನು ಅವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದು ಕೂಸು ಹೊತ್ತವಳು ಎಂದು ಕಾಳಜಿ ಮಾಡಿದ್ದ. ಕಣ್ಣಿಗೆ ಧೂಳು ಹೋಗದಂತೆ ಕೈ ಅಡ್ಡ ಹಿಡಿಯಲು ಅವನ ಕೈಲಿದ್ದ ಕುಂಕುಮ ಅವಳ ಹಣೆಯನ್ನ ಸಿಂಗರಿಸಿತ್ತು. ಒಂದೇ ಸಮನೆ ಬಂದ ಬಿರುಗಾಳಿಗೆ ಎಲ್ಲರೂ ಬೆಚ್ಚಿಬಿದ್ದು ಏನಾಯಿತು ಏನಾಯಿತು ಎಂದು ಸುತ್ತಮುತ್ತ ನೋಡಲು ಅರ್ಜುನ್ ಆರೋಹಿ ಅಪ್ಕೊಂಡವರ ಕಣ್ಣುಗಳು ಬೆರೆತಿತ್ತು. ಪೂಜಾರಪ್ಪ ಮನಸ್ಸಲ್ಲೇ ಹರಸಿದ್ರೆ ಧರ್ಮಯ್ಯ, ನೀಲಮ್ಮ, ಶ್ವೇತಾ ಖುಷಿಯಿಂದ ತೃಪ್ತಿಯಾದರು. ಸೂರ್ಯ ಲಕ್ಷ್ಮೀ ದೇವರಿಗೆ ಕೈ ಮುಗಿದ್ರು. ಪದ್ಮ ನಗುತ್ತಾ ಹಾರೈಸಿದ್ಲು. ಅವಳ ಹಣೆ ತುಂಬ ಅವನ ಕೈಯಿಂದಲೇ ಸಿಂಗರಿಸಿದ ಕುಂಕುಮ ನೋಡಿದ ರಾಹುಲ್ ಕೋಪದಲ್ಲಿ ಕುದಿಯುತ್ತಾ ಅವಳನ್ನು ನೋಡುತ್ತಾ ಅವಳ ಪಕ್ಕ ಹೋದ. ಅವಳ ಕೈ ಹಿಡಿದು ಅಪ್ಪಿದ ರಾಹುಲ್ ಅವಳ ಮೊಗವನ್ನು ಬೊಗಸೆಯಲ್ಲಿಹಿಡಿದು, ಆರೋಹಿ, ನಿಂಗೇನಾದರೂ ಹೆಚ್ಚು ಕಡಿಮೆ ಆಯಿತಾ? ಬಾ ನೀರು ಕುಡಿ ಎಂದು ಅವಳನ್ನು ಕರ್ಕೊಂಡು ಅಲ್ಲೇ ಕಟ್ಟೆ ಮೇಲೆ ಕೂರಿಸಿ ಓಡ್ ಹೋಗಿ ಕಾರ್ನಿಂದ ನೀರು ತಂದುಕೊಟ್ಟ. ಕುಡಿದ ಆರೋಹಿ ಅವನಿಗೆ ಧನ್ಯವಾದ ಹೇಳಿದ್ಲು. ಅವನು ಅಲ್ಲೇ ಪಕ್ಕ ಕೂರಲು ಸುಸ್ತಾಗ್ತಿದೆಯಾ ಆರೋಹಿ ಎಂದು ಕೇಳಲು ಇಲ್ಲ ರಾಹುಲ್ ಎಂದವಳು ದೇವಸ್ಥಾನವನ್ನ ಸುತ್ತಿ ಬರಲು ಹೋದ್ಲು. ಅರ್ಜುನ್ ಅರಳಿ ಮರದ ಕಡೆಗೆ ಹೋಗಿ ಅಲ್ಲೇ ನಿಂತು ಕೈಕಟ್ಟಿ ಬೆಟ್ಟದ ಕೆಳಗೆ ತನ್ನ ಸುಪರ್ದಿಯಲ್ಲಿರುವ 10 ಹಳ್ಳಿಯನ್ನ ನೋಡ್ತಾ ನಿಂತಿದ್ದ. ಹಚ್ಚ ಹಸಿರಿನಿಂದ ಕೂಡಿದ ರೈತರ ಹಳ್ಳಿಗಳು ಸಂಕ್ರಾಂತಿ ಹಬ್ಬಕ್ಕೆ ಸಡಗರದಿಂದ ಸಿದ್ಧವಾಗಿತ್ತು. ತೆನೆ ಸುಗ್ಗಿ ಹಬ್ಬಕ್ಕೆ ಅರ್ಜುನ್ ತಂಗಿಗೆ ಸೀಮಂತ ಶಾಸ್ತ್ರ ಮುಗಿಸ್ಬಿಡೋಣ, ಹಾಗೆ ನನ್ನ ವಂಶ ಹೊತ್ತ ಆರೋಹಿಗೂ 4 ತಿಂಗಳಾಗುತ್ತೆ, ತನ್ನ ಕೈಯಿಂದ ಶಾಸ್ತ್ರ ಮಾಡಿಬಿಡೋಣ ಎಂದು ಯೋಚಿಸ್ದ. ಹಿಂದಿಂದ ಅವನ ಹೊಟ್ಟೆಯನ್ನು ಬಳಸಿದ ಎರಡು ಪುಟ್ಟ ಕೈಗಳನ್ನು ಹಿಡಿದು ತನ್ನ ತುಟಿಗೆ ಒತ್ಕೊಂಡ. ದೀರ್ಘವಾಗಿ ಚುಂಬಿಸಿದವನು, ಗೊತ್ತು ನನಗೆ ನಿನಗೆ ಖುಷಿಯಾಗಿದೆ ಅಂತ. ನನ್ನ ಕೈಯಿಂದಲೇ ಕುಂಕುಮ ನಿನ್ನ ಹಣೆಗೆ ಆ ಶಿವಪ್ಪ ಹಚ್ಚಿಸ್ದ ಅಲ್ವಾ ಎಂದು ಕೋಪದ ನಾಟಕವಾಡುತ್ತಾ ನುಡಿದವನು ಮುಂದೆ ಬಂದ ಆರೋಹಿ ನಗ್ತಾ, ಅರ್ಜುನ್ ನಿನ್ನಾಟ ನನ್ನ ಹತ್ರ ಮಾತ್ರ ಕಣೋ, ಆ ಶಿವಪ್ಪನ ಹತ್ರ ನಡೆಯಲ್ಲ. ನೋಡಿದ್ಯಾ, ನಾನು ನಂಬಿರೋ ಭಗವಂತ ನನ್ನ ಕೈ ಬಿಡಲ್ಲ ಎಂದು ಗಟ್ಟಿಯಾಗಿ ಅವನನ್ನು ಅಪ್ಕೊಂಡ್ಳು. ಅವನ ಕೆನ್ನೆಗೆ ಮುತ್ತು ಕೊಟ್ಟವಳ ಬೆನ್ನನ್ನು ಸವರುತ್ತಾ ಅರ್ಜುನ್ ಅವಳಿಂದ ದೂರವಾಗದೆ ಹಾಗೆ ನಿಂತಿದ್ದ. ಆಯಿತು ಕಣೆ, ನಾನು ನೋಡ್ತೀನಿ ಆ ನಿನ್ನ ಶಿವಪ್ಪನ ಇಲ್ಲ ನಾನಾ ಅಂತ ನೋಡೇ ಬಿಡುವ ಎಂದು ಕೊಬ್ಬಿನಲ್ಲಿ ಹೇಳಿ ಮೀಸೆಯನ್ನು ತಿರುವಿದ. ಆರೋಹಿ ಕೂಡ ತನ್ನ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುತ್ತಾ, ಹ್ಞೂ ಮಾವಯ್ಯ, ಅದು ನಡೀಲಿ, ಮುಂದಿನ ಎಲ್ಲ ಶಾಸ್ತ್ರನೂ ಆ ಶಿವಪ್ಪ ನಿನ್ನ ಜೊತೆಗೆ ಮಾಡಿಸೇ ಮಾಡಿಸ್ತಾನೆ ನೋಡು. ಮೊದಲ ಶಾಸ್ತ್ರ ಮುಹೂರ್ತಕ್ಕೆ ನೀನೇ ನಿನ್ನ ಕೈಯಾರ ಕುಂಕುಮ ಇಟ್ಟಿದೀಯ. ನಾಳೆ ಅರಿಶಿನ ಶಾಸ್ತ್ರ, ಅದು ಕೂಡ ನಿನ್ನಿಂದಲೇ ಆಗುತ್ತೆ. ನಾನು ಗೆದ್ದರೆ ನಾನು ಹೇಳಿದ್ದು ಕೊಡಬೇಕು, ನೀನು ಗೆದ್ದರೆ ನೀನು ಹೇಳಿದ ರೀತಿಯೇ ಆಗಲಿ ಎಂದು ಅವನ ಮೀಸೆಯನ್ನು ಜೋರಾಗಿ ಎಳೆದ್ಲು. ಅವಳನ್ನು ಗಟ್ಟಿಯಾಗಿ ಬಳಸಿದ ಅರ್ಜುನ್ ತೋಳನ್ನು ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟವನು, ಲೇ ಕುಳ್ಳಿ, ನೀನು ಗೆದ್ದರೆ ನಾಳೆ ನೀನು ಕೇಳಿದ್ದು ಇಲ್ಲ ಅನ್ನೋಲ್ಲ. ಅದೇ ನಾನು ಗೆದ್ದರೆ ನೀನು ರಾಹುಲ್ ಜೊತೆಗೆ ಎಲ್ಲ ಶಾಸ್ತ್ರ ಮಾಡಬೇಕು, ಇಲ್ಲ ನಾನು ಮನುಷ್ಯ ಆಗಿರಲ್ಲ ಎಂದು ಗದರಿದವನ್ನ ನೋಡಿ ಕಿಲಕಿಲ ನಕ್ಕ ಹುಡುಗಿ, ಈಗಲೂ ನಿನ್ನ ಮನುಷ್ಯತ್ವ ಮರ್ತಿದೀಯ ಮಾವ? ನೀನು ಮನುಷ್ಯ ಆಗಿದ್ದರೆ ತಾಯಿ ಆಗ್ತಿರೋ ಈ ನಿನ್ನ ಹೆಂಡತಿನ ಇನ್ನೊಬ್ಬರಿಗೆ ಬಿಟ್ಕೊಡ್ತಿರ್ಲಿಲ್ಲ. ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ಅರ್ಜುನ್ ಎಂದು ಅವನ ಕೈಯನ್ನು ಹಿಡಿದು ತನ್ನ ಹೊಟ್ಟೆ ಮೇಲೆ ಇಟ್ಕೊಂಡ್ಳು. ರೀ, ನಿಮಗೆ ಗೊತ್ತಾ, ನನ್ನ ಮೊದಲ ಮಿಲನವಾದಾಗ ನೀವು ಪುಟ್ಟ ಮಗಳನ್ನ ಕೊಡು ಅಂತ ನನ್ನ ಹತ್ರ ಕೇಳ್ಕೊಂಡಿದ್ರಿ. ಆಗ ನಾನು ಅದೆಷ್ಟು ಕನಸು ಕಟ್ಟಿದ್ದೆ. ನೀವ್ಯಾಕೆ ಅರ್ಜುನ್ ಇಷ್ಟು ಕಲ್ಲಾಗೋದ್ರಿ? ಒಮ್ಮೆ ನಿಮ್ಮ ಈ ವಂಶಕ್ಕಾಗಿ ಯೋಚಿಸಿ. ಅದು ಕಣ್ಬಿಡೋ ಮುನ್ನ ಅದನ್ನು ಇನ್ನೊಬ್ಬರಿಗೆ ಹಂಚಬೇಡಿ. ಅದು ನಿಮ್ಮ ಕೂಸು ಅರ್ಜುನ್, ನಿಮ್ಮ ಮಗು. ಅವಳು ಅಪ್ಪ ಅನ್ನೋದು ಕೇಳೋಕೆ ಇಷ್ಟ ಇಲ್ವಾ ಎಂದವಳ ಮಾತು ಕೇಳಿ ಅರ್ಜುನ್ಗೆ ಕಣ್ಣೀರು ಬಂದಿತ್ತು.
ಅರ್ಜುನ್ ತನ್ನ ಕಣ್ಣು ಒರೆಸಿಕೊಂಡು ಅವಳ ಮುಂದೆ ಮಂಡಿ ಊರಿದವನು ಅವಳ ಹೊಟ್ಟೆಯನ್ನು ಬಿಗಿದಪ್ಪಿದ. ಆ ಹೊಟ್ಟೆಗೆ ಮುತ್ತು ಕೊಡುತ್ತಾ ತನ್ನ ಮನಸ್ಸಲ್ಲೇ ತಾನೊಬ್ಬ ರೈತ, ಸಾಮಾನ್ಯ ವ್ಯಕ್ತಿ, ಓದು ಬರಹ ಇಲ್ಲದ ಅಜ್ಞಾನಿ. ನಿನಗೆ ಸರಿಜೋಡಿ ಅಲ್ಲ ಆರೋಹಿ. ಒಳ್ಳೆ ಗಂಡ ಅಂತ ಆಗಲಿಲ್ಲ, ಒಳ್ಳೆ ಅಪ್ಪ ಕೂಡ ಆಗಲು ಸಾಧ್ಯ ಇಲ್ಲ ಎಂದು ಮನಸ್ಸಲ್ಲೇ ಕ್ಷಮೆ ಕೇಳಿದವನು ಅವಳ ಮುಖ ನೋಡುತ್ತಾ ನನ್ನ ಮಗುಗೆ ನನ್ನ ಕಷ್ಟ ಅರ್ಥ ಆಗುತ್ತೆ ಅಂದ. ಅವಳು ಅವನಿಂದ ದೂರ ನಿಂತು ಹೌದೌದು, ಬೆಳೆದ ನಿನಗೇ ಅರ್ಥ ಆಗಲಿಲ್ಲ, ಇನ್ನು ಕಣ್ಣು ಬಿಡದ ನಿನ್ನ ಮಗಳಿಗೆ ಏನು ಅರ್ಥ ಆಗುತ್ತೆ, ಬಾ ಹೋಗೋಣ, ನಂಗೆ ಹೊಟ್ಟೆ ಹಸಿತಿದೆ ಎಂದವಳು ಅಲ್ಲಿಂದ ಹೊರಟ್ಲು. ರಾಹುಲ್ ಕಾರ್ ಹತ್ರ ಕಾಯ್ತಿದ್ದ. ಆದರೆ ಆರೋಹಿ ಅರ್ಜುನ್ ಗಾಡಿ ಹತ್ರ ನಿಂತು, ರಾಹುಲ್ ನೀನು ಹೋಗು, ನಾನು ಅರ್ಜುನ್ ಜೊತೆಗೆ ಬರ್ತೀನಿ ಎಂದವಳ ಮಾತು ಕೇಳಿ ಬೇಸರವಾದರೂ ತೋರಿಸ್ಕೊಳ್ಳದೆ ಅವನು ನಗುತ್ತಾ ಹುಷಾರು ಅಂತ ಹೇಳಿ ಅಲ್ಲಿಂದ ಹೋಗಿದ್ದ. ಎಲ್ಲರೂ ಆರೋಹಿಯನ್ನು ಕರೆದರೂ ಹೋಗಲಿಲ್ಲ. ಅರ್ಜುನ್ ಜೊತೆಗೆ ಬರುವೆ ಎಂದವಳು ಅವಳನ್ನು ಯಾರು ಕೂಡ ಬೇಡ ಅನ್ನಲಿಲ್ಲ. ಅಲ್ಲೇ ಗಾಡಿ ಹತ್ರ ಕಾತು ಕುಳಿತಿದ್ಲು. ಅರ್ಜುನ್ ಎಲ್ಲರೂ ಹೋದ ನಂತರ ಅಲ್ಲೇ ಕುಳಿತು ಯೋಚಿಸ್ತಾ ಆಗಸ ನೋಡಲು ಕೆಂಪಾಗಿತ್ತು. ಹೊತ್ತು ಕಳೆಯುವಾಗ ಬೆಟ್ಟದಿಂದ ಇಳಿದು ಕೆಳಗೆ ಬಂದ ಅರ್ಜುನ್ ಗಾಡಿ ಹತ್ರ ನಿಂತ ಆರೋಹಿಯನ್ನು ನೋಡಿ ಕೋಪ ಉಕ್ಕಿತ್ತು. ಏಕೆಂದರೆ ಅವಳು ಬೆಟ್ಟದಿಂದ ಒಂದು ಗಂಟೆ ಮುಂಚೆ ಕೆಳಗೆ ಇಳಿದಿದ್ಲು. ಇನ್ನೂ ಮನೆಗೆ ಹೋಗಿಲ್ಲ ಈ ಹುಚ್ಚು ಹುಡುಗಿ ಎಂದು ಅವಳ ಬಳಿಗೆ ಬಂದವನು, ಲೇ ನಿಂಗೆ ಯಾರೇ ಇಲ್ಲಿ ನಿಲ್ಲೋಕೆ ಹೇಳಿದ್ದು? ಹೊಟ್ಟೆ ಹಸಿವು ಅಂತಿದ್ದೆ ತಾನೇ, ಇಷ್ಟೊತ್ತು ನನಗೋಸ್ಕರ ಇಲ್ಲೇ ಕಾಯ್ತಿದ್ದ? ಈ ನಮ್ಮ ಅಮ್ಮನಿಗೆ ಅಪ್ಪನಿಗೆ ಬುದ್ಧಿ ಇಲ್ವಾ, ಒಂಟಿ ಹೆಣ್ಣನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ ಎಂದವನ ಕಣ್ಣು ಪಿಳಿಪಿಳಿ ಬಿಟ್ಟು ನೋಡಿದವಳು, ರೀ ನಿಮಗೋಸ್ಕರ 7 ಜನ್ಮ ಬೇಕಾದರೂ ಕಾಯ್ತೀನಿ ಕಣೋ, ಈಗ ಹೊಟ್ಟೆ ತುಂಬ ಹಸಿತಿದೆ ಅರ್ಜುನ್ ಎಂದವಳ ನೋಡಿ ಮುದ್ದು ಉಕ್ಕು ಬಂತು. ಬಾ ಎಂದವನು ತನ್ನ ಗಾಡಿಯನ್ನು ಹತ್ತಿ ಶುರು ಮಾಡ್ದ. ಅದು ಎಷ್ಟೇ ಕಿಕ್ ಹೊಡೆದ್ರೂ ಸ್ಟಾರ್ಟ್ ಆಗಲಿಲ್ಲ. ಅರ್ಜುನ್ ಆರೋಹಿ ಮುಖ ನೋಡಲು ಅವಳು ಅವನನ್ನೇ ನೋಡುತ್ತಾ ಕೋಪದಲ್ಲಿ, ಅಷ್ಟು ದುಡ್ಡಿದೆ, ಒಂದು ಹೊಸ ಗಾಡಿ ತಗೊಳಕ್ಕಾಗಲ್ವಾ ಅರ್ಜುನ್ ಎಂದವಳ ನೋಡಿ ನಗುತ್ತಾ, ಹ್ಞೂ ಕಣಮ್ಮಿ ಅದು ಬೇರೆ, ನಿಂಗೆ ಗೊತ್ತಾ ಈ ವರ್ಷ ಮಳೆ ಇಲ್ಲ, ಬೆಳೆನೂ ಇಲ್ಲ, ಬರೋ ಬೆಳೆನ ಮಾರಿ ಬಂದು ದುಡ್ಡು ಕೂಡು ಹಾಕೋಕ್ಕೂ ಇತ್ತೀಚೆಗೆ ಸಾಲ್ತಿಲ್ಲ ಕಣೆ, ನಿಂಗೇನು ಗೊತ್ತು ರೈತರ ಕಷ್ಟ, ದೊಡ್ಡ ಮನೆ ಆಳು ಕಾಳು ಸಂಸಾರ ನೋಡೋದು ಅಷ್ಟು ಸುಲಭ ಅಲ್ಲ ಕಣಮ್ಮಿ. ಹೋ ಮೇಡಮ್ ಅವರು ನನಗೆ ಇಷ್ಟು ಬುದ್ಧಿ ಹೇಳೋ ಬದಲು ಅಷ್ಟಿದ್ರೆ ಆ ಕಾರಲ್ಲಿ ಹೋಗಬೇಕಿತ್ತು, ನನಗೆ ಯಾಕೆ ಕಾಯ್ತಾ ನಿಂತಿದ್ದೆ, ಈಗ ಬಾ, ಈ ಕಾಲುಗಳೇ ಗತಿ, ನಡ್ಕೊಂಡು ಹೋಗುಮ ಎಂದಾಗ ಅವನ ಕೈಯನ್ನು ಹಿಡಿದ್ಲು. ಹಿಂಗಾದರೂ ಸರಿ ಮಾವ, ನೀನು ನಡೆಸಿದ್ರು ಸರಿ, ಹೊತ್ಕೊಂಡು ಹೋದರೂ ಸರಿ, ನಿನ್ನ ಜೊತೆ ಜೀವನ ಪೂರ್ತಿ ಹೀಗೆ ಇರ್ತೀನಿ ಎಂದವಳ ಕೈ ಹಿಡಿದು ನಡೆದ.
ಕತ್ತಲಾಗಿದ್ದರಿಂದ ತೋಟದ ದಾರಿಗೆ ಅರ್ಜುನ್ ಹೋದ. ಈ ದಾರಿಯಿಂದ ಹೋದರೆ ಬೇಗ ಮನೆ ತಲುಪ್ಬೋದು ಎಂದವನು ಅವಳ ಕೈ ಹಿಡಿದು ಮೊಬೈಲ್ ಟಾರ್ಚ್ ಆಗಿ ಸಾಗಿದ್ದ. ಸ್ವಲ್ಪ ದೂರ ಹೋಗಲು ಮುಳ್ಳಿನ ಗಿಡ ಕಾಣದೆ ಆರೋಹಿ ಕಾಲಿಡಲು ಅವಳ ಚಪ್ಪಲಿ ಒಳಗಿಂದಲೇ ದೊಡ್ಡ ಮುಳ್ಳು ಅವಳ ಕಾಲಿಗೆ ಹೊಕ್ಕಿತ್ತು. ಅಮ್ಮಾ ಎಂದು ಕೂಗಿ ಕುಳಿತವಳ ನೋಡಿ ಭಯಬಿದ್ದು ತಿರುಗಲು ಆರೋಹಿ ಕಾಲಿಗೆ ಜಾಲಿ ಮುಳ್ಳು ಹೊಕ್ಕಿತ್ತು. ಅವಳ ಕಾಲಿನಿಂದ ರಕ್ತ ಸುರಿಯುತ್ತಿರಲು ಅವಳ ಕಾಲನ್ನ ಹಿಡಿದು ಚಪ್ಪಲಿ ತೆಗೆದು ಮುಳ್ಳು ಮೆಲ್ಲ ತೆಗೆದ. ಆರೋಹಿ ಅಮ್ಮಾ ಅನ್ನಲು ಅರ್ಜುನ್ ಏನೂ ಆಗಿಲ್ಲ, ಹೋಯ್ತು ಹೋಯ್ತು ಎನ್ನುತ್ತಾ ತನ್ನ ಜೇಬಿನಲ್ಲಿದ್ದ ಕರ್ಚೀಫ್ ತೆಗೆದು ಪಾದಕ್ಕೆ ಕಟ್ಟಿದ್ದ. ಮೆಲ್ಲ ಉಫ್ ಉಫ್ ಎನ್ನುತ್ತಾ ಗಾಳಿ ಊದಿದವನು ಏನಾಗಲ್ಲ ಕಣಮ್ಮಿ, ಅಯ್ಯೋ ನನ್ನ ಕ್ಷಮಿಸು ಚಿನ್ನ, ನಾನೇ ಕಾರಣ, ಈ ದಾರಿಗೆ ಬರಬಾರ್ದಿತ್ತು, ತುಂಬ ನೋವಾಗ್ತಾ ಇದೆಯೇನೆ ಮುದ್ದು ಎಂದು ಅವಳ ಚಪ್ಪಲಿಗಳನ್ನು ಎತ್ತಿ ಬಿಸಾಕಿ ತನ್ನ ತೋಳಲ್ಲಿ ಅವಳನ್ನು ಎತ್ಕೊಂಡವನು ಬಾ ಬೇಗ ಮನೆಗೆ ಹೋಗೋಣ ಎಂದು ಹೊತ್ಕೊಂಡು ನಡೆದ. ಅವನ ಕಣ್ಣಿಂದ ಹರಿತಿದ್ದ ನೀರನ್ನು ಒರೆಸಿದ ಆರೋಹಿ, ಲೋ ಅರ್ಜುನ್, ನನಗೇನೂ ಆಗಿಲ್ಲ ಕಣೋ, ಚಿಕ್ಕ ಮುಳ್ಳಷ್ಟೇ, ನೋಡು ಕತ್ತಲಾಯಿತು, ಅಲ್ಲಿ ಯಾವುದೋ ಮನೆ ಕಾಣ್ತಿದೆ, ಅಲ್ಲಿ ಹೋಗೋಣ, ನನಗೆ ತುಂಬ ಹೊಟ್ಟೆ ಹಸಿತಿದೆ, ಮನೆ ತನಕ ಹೋಗೋಷ್ಟರಲ್ಲಿ ನನ್ನ ಹಸಿವು ತಡೆಯೋಕ್ಕಾಗಲ್ಲ ಎಂದು ಕೇಳಿದ್ಲು. ಹ್ಞೂ ಎಂದವನು ಹೆಚ್ಚು ಮಾತಾಡದೆ ಅವಳ ಹಸಿವು ನೋಡಲಾಗದೆ ಆ ಮನೆ ಕಡೆ ಹೋಗಿದ್ದ. ಮನೆಯಲ್ಲಿದ್ದ ಒಬ್ಬ ಕಟ್ಟುಮಸ್ತಿನ ವಯಸ್ಸಾದ 6 ಅಡಿ ವ್ಯಕ್ತಿ ಹೊರಗೆ ಬರಲು ಅರ್ಜುನ್ ಅವರನ್ನ ನೋಡಿ ಕೈ ಮುಗಿಯುತ್ತಾ, ಅಯ್ಯ ಸ್ವಲ್ಪ ನೀರು ಕೊಡ್ತೀರಾ, ನಾನು ಅರ್ಜುನ್, ಇವಳು ನನ್ನ ಹೆಂಡತಿ, ದಾರಿ ತಪ್ಪಿ ಈ ಕಡೆ ಬಂದುಬಿಟ್ಟೆ, ಸುತ್ತಮುತ್ತ 10 ಹಳ್ಳಿಗೆ ಊರಿನ ಗೌಡ ಧರ್ಮಯ್ಯನವರ ಮೊಮ್ಮಗ ಅರ್ಜುನ್ ಎನ್ನಲು ಆ ವ್ಯಕ್ತಿ ಕಣ್ತುಂಬಿಕೊಂಡು ಕೈ ಮುಗಿದ. ಅರ್ಜುನ್ ನೀನು ಎಂದವರನ್ನ ಗಮನವಿಟ್ಟು ನೋಡಿದ ಅರ್ಜುನ್ ಒಂದು ಕ್ಷಣ ಹಾಗೆ ನಿಂತ. ಆ ವ್ಯಕ್ತಿ ಕಣ್ತುಂಬಿಕೊಂಡು ಕೈಯನ್ನು ಮುಗಿಯಲು ಅವರ ಪಾದಕ್ಕೆ ಎರಗಿದ ಅರ್ಜುನ್ ಅವರು ಮುಗಿದ ಕೈಗಳನ್ನು ಕಣ್ಣಿಗೊತ್ಕೊಂಡಿದ್ದ. ಚಂದ್ರು ಮಾವ ಎಂದು ಕರೆದಿದ್ದ. ಚಂದ್ರ ತನ್ನ ತಂಗಿ ಲಕ್ಷ್ಮಿ ಮಗನನ್ನು ಅಪ್ಪಿ ಅವನ ಬೆನ್ನು ಸವರುತ್ತಾ, ಮಗ ಕಂದ ನನ್ನ ಕ್ಷಮಿಸು ಎಂದು ಅವನಿಗೆ ಕೈ ಮುಗಿಯುತ್ತಾ ಕುಸಿದು ಕುಳಿತವರನ್ನು ಅರ್ಜುನ್ ಮತ್ತು ಆರೋಹಿ ಇಬ್ಬರೂ ಹಿಡಿದಿದ್ರು. ಆರೋಹಿಗೆ ಹಸಿವು ಎಲ್ಲವೂ ಮರೆಯಾಗಿತ್ತು. ಅರ್ಜುನ್ ಕಣ್ಣಲ್ಲಿ ಕಾಣ್ತಿದ್ದ ಖುಷಿ ನೋಡಿ ನಿಂತಲ್ಲೇ ಮನದಲ್ಲೇ ದೇವರಿಗೆ ಕೈ ಮುಗಿದಿದ್ಲು. ಒಳಗೋಗಿ ಮಡಿಕೆಯಲ್ಲಿದ್ದ ನೀರು ತೆಗೆದುಕೊಂಡು ಬಂದು ಚಂದ್ರನಿಗೆ ಕುಡಿಸಿದ್ಲು. ಅವಳ ಕಾಲಿಗೆ ಚುಚ್ಚಿದ ಮುಳ್ಳಿಗಿಂತ ಮಾವನ ನೋಡಿ ಹೆಚ್ಚು ನೋವಾಗಿತ್ತು. ರಾಜನಾಗಿರಬೇಕಾದವರು ಹೀಗೆ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ ಎಂದು ಕಣ್ಣೀರಾಕಿದ್ಲು. ಊರಿನಿಂದ ಹೊರಗೆ ಈ ಪಾಳು ಬಿದ್ದ ತೋಟದ ಮನೆಯಲ್ಲಿ ಇನ್ನೂ ಜೀವಂತವಾಗಿ ವಾಸ ಮಾಡ್ತಿದ್ದ ತನ್ನ ಮಾವನ್ ನೋಡಿ ಅರ್ಜುನ್ಗೆ ಆಶ್ಚರ್ಯದ ಜೊತೆಗೆ ನೋವು ಕೂಡ ಆಗಿತ್ತು. ಹತ್ತೂರು ಆಳೋ ಭೂಪ ತನ್ನ ಮಾವ ಹೆಂಡತಿ ಮಕ್ಕಳನ್ನ ಕಳ್ಕೊಂಡು ಹೀಗೆ ಒಂಟಿಯಾಗಿ ಈ ದಿಕ್ಕಲ್ಲೇ ಬದುಕ್ತಿದ್ರೆ, ಅತ್ತ ಕಡೆ ಪದ್ಮ ಅಂದರೆ ಅರ್ಜುನ ಅತ್ತೆ ಚಂದ್ರನ ಪ್ರಾಣ ಪದ್ಮ ಒಂದು ಮಗು ಕಳೆದುಕೊಂಡು ಇನ್ನೊಂದು ಮಗುನ ದೂರ ಇಟ್ಟು ಗಂಡ ಸತ್ತಿದ್ದಾನೆ ಎಂದು ತಿಳಿದು ಇಷ್ಟು ವರ್ಷ ನೋವಿನಲ್ಲೇ ಕಷ್ಟಪಡ್ತಿದ್ಲು. ಚಂದ್ರನ ಹೆಸರಿನ ತಾಳಿ ತೆಗೆದೆ ಅವನ ನೆನಪಲ್ಲೇ ಉಸಿರು ಬಿಗಿ ಹಿಡಿದು ಬದುಕ್ತಿದ್ಲು. ಇದೇ ಅನಿಸುತ್ತೆ ವಿಧಿ ಎಂದರೆ.
ಎಂದು ಎಲ್ಲವನ್ನ ನೆನಪಿಸಿಕೊಂಡ ಅರ್ಜುನ್, ಮಾವ ಯಾಕೆ ನಮ್ಮನ್ನ ನೋಡೋದಕ್ಕೆ ಬಂದಿಲ್ಲ? ಈ ರೀತಿ ನೀವು ನಿಮ್ಮ ಗೆಳೆಯ ಸೂರ್ಯಪ್ಪನ ನೋಡಲಿಕ್ಕೂ ಬಾರದೆ ಇಲ್ಲಿ ಹೀಗೆ ಹಿಂಸೆ ಪಡ್ತಾ ಇದ್ದೀರಾ? ಅಯ್ಯೋ ಅಯ್ಯೋ ದುರ್ವಿಧಿಯೇ, ಎಲ್ಲರಿಂದ ದೂರ ಮಾಡಿ ಹೀಗೆ ಆ ಭಗವಂತ ನಿಮ್ಮನ್ನು ನೋಯಿಸ್ತಿದ್ದಾನೆಯೇ ಎಂದು ತಲೆ ಚಚ್ಚಿಕೊಂಡು ಅಳುತ್ತಾ ಅವರ ಮಾವನನ್ನು ಮಗುವಂತೆ ತನ್ನ ಎದೆಗೆ ಅವಚಿಕೊಂಡನು. ಪುಟ್ಟ ಮಗುವಿನಲ್ಲಿ ಯಾವಾಗಲೂ ಚಂದ್ರ ಮಾವನ ಹಾಗಾಗಬೇಕು ಅಂದ್ಕೊಂಡ ಅರ್ಜುನ್ಗೆ ಅವರು ಸತ್ತಿದ್ದಾರೆ ಎಂದು ಇಷ್ಟು ದಿನ ಅವರಿಗಾಗಿ ದೀಪ ಹಚ್ತಿದ್ದ. ಆದರೆ ಅವರಿನ್ನೂ ಬದುಕಿರೋದು ಹೆಚ್ಚು ಖುಷಿ ಕೊಟ್ಟಿತ್ತು. ಮಾವ ಮಾತಾಡಿ, ಏನಾದರೂ ಹೇಳು ಮಾವಯ್ಯ ಎಂದು ಅವರ ಕಣ್ಣಿಂದ ನಿಲ್ಲದೆ ಹರಿತಿದ್ದ ನೀರನ್ನು ಮೆಲ್ಲ ತನ್ನ ಕೈಗಳಿಂದ ಒರೆಸ್ದ. ಚಂದ್ರ ಅವನ ಕೈಗಳನ್ನು ಹಿಡಿದು, ಲೋ ಕೂಸೆ, ನನ್ನ ಕ್ಷಮಿಸ್ಬಿಡೋ ಮಗನೇ, ತಪ್ಪಾಯಿತು ಕಣ್ಲ, ತಪ್ಪಾಯಿತು ಕಣ್ ಕೂಸೆ. ಆ ಹಾಳಾದ ಕೇಶವನಿಂದ ನನ್ನ ಬದುಕು, ನನ್ನ ತಂಗಿ ಜೀವನ ಎಲ್ಲ ನಾಶ ಆಗೋಯ್ತು. ಅವತ್ತು ಅಂದು ಸೂರ್ಯಪ್ಪನ ಜೊತೆಗೆ ಇದ್ದ ತುಳಸಿನ ನೋಡಿ ಅವಳ ಹೊಟ್ಟೆಲಿರೋ ಕೂಸಿಗೆ ಅವನೇ ಅಪ್ಪ ಅಂದ್ಕೊಂಡೆ. ಇತ್ತ ಲಕ್ಷ್ಮಿಗೆ ಮೋಸ ಮಾಡಿದ ಅಂತ ನೊಂದ್ಕೊಂಡು ಒಂದು ನಿರ್ಧಾರಕ್ಕೆ ಬಂದೆ. ಅಂದು ತುಳಸಿಯನ್ನು ಕೊಂದಾದರೂ ಲಕ್ಷ್ಮಿ ಮಾನ ಮರ್ಯಾದೆ ಕಾಪಾಡಬೇಕು. ಸೂರ್ಯಪ್ಪ, ಲಕ್ಷ್ಮಿ ನೀನು ಚೆಂದಾಗಿರಬೇಕು. ಈ ಹಾಳಾದ ತುಳಸಿದೇ ತಪ್ಪು. ಇದಕ್ಕೊಂದು ಮುಕ್ತಾಯ ಹಾಡಬೇಕು ಅಂತ ಹೋದಾಗ ನನಗೆ ವಿಷಯ ತಿಳಿತು ಕಣ್ಮಗ. ಆ ನೀತಿಗೆಟ್ಟ ಕೇಶವ ನನ್ನ ತಂಗಿನ ಹಿಂಸೆ ಕೊಟ್ಟು ಗರ್ಭಿಣಿಯಾಗಿದ್ರು. ಥೂ, ಅದನ್ನು ನೋಡಿ ನನ್ನ ಕೈಲಿ ಸಹಿಸೋಕ್ಕಾಗಲಿಲ್ಲ. ಊರಿನವ್ರ ಮುಂದೆ ಅವನ ಬಣ್ಣ ಬಯಲು ಮಾಡಬೇಕು ಅಂತ ಅವನು ಮನೆಯಿಂದ ಹೊರಬಂದ ಮೇಲೆ ಕೈಯಲ್ಲಿ ಕತ್ತಿ ಹಿಡಿದು ಅವನ ಹಿಂದೆ ಹೋದೆ. ಕುಡಿದು ತೂರಾಡ್ತಿದ್ದ ಕೇಶವನ ಮೇಲೆ ಎರಗಿದೆ. ಆ ಜಟಾಪಟಿಯಲ್ಲಿ ನನ್ನ ಸಂಸಾರ ಇರೋದೇ ಮರೆತು ಬಿಟ್ಟ ಪಾಪಿ ನಾನು ಅರ್ಜುನ್, ಪಾಪಿ ನಾನು. ಆಗ ಕೇಶವ ಅವನ ಜೇಬಿನಲ್ಲಿದ್ದ ಬಂದೂಕಿನಿಂದ ನನ್ನ ಮ್ಯಾಕೆ ದಾಳಿ ಮಾಡ್ದ. ಆಮೇಲೆ ಏನಾಯಿತು ಎತ್ತಾಯಿತು ಅಂತ ತಿಳಿದಿಲ್ಲ. ನನ್ನ ಎದೆಗೆ ಎರಡು ಗುಂಡು ಹೊಕ್ಕಿತ್ತು. ತಲೆಗೆ ದೊಡ್ಡ ಬಟ್ಟೆ ಕಟ್ಟಿದ್ರು. ಕಣ್ಬಿಟ್ಟಾಗ ನನ್ನ ಕೈಕಾಲು ಆಡಲಿಲ್ಲ. ಕಣ್ಣು ಮಂಜು ಮಂಜಾಗಿ ಹೇಗೋ ಎದ್ದು ಕನ್ನಡಿಯಲ್ಲಿ ಮುಖ ನೋಡಿದಾಗ ವಯಸ್ಸಾಗಿತ್ತು. ಕಾಲ ಹೇಳದೆ ಉರುಳಿ ಹೋಗಿತ್ತು. ನನ್ನ ನಾನು ಕನ್ನಡಿಯಲ್ಲಿ ನೋಡಿಕೊಂಡಾಗ ಪಕ್ಕದಲ್ಲಿದ್ದ ಒಬ್ಬ ವಯಸ್ಸಾದ ಮುದುಕ ಹೇಳಿದ್ದು ಕೇಳಿ ನನ್ನ ಜೀವ ನೊಂದು ಹೋಯಿತು ಕೂಸೆ. ನನ್ನ ತಲೆಗೆ ಕಲ್ಲಿಂದ ಹೊಡೆದ ಕಾರಣ ಕೋಮಕ್ಕೆ ಹೋಗಿದ್ದೆ. ಆ ವ್ಯಕ್ತಿ ದಾರಿಯಲ್ಲಿ ಬಿದ್ದ ನನ್ನ ಕರ್ಕೊಂಡು ಹೋಗಿ ನಗರದ ದೊಡ್ಡ ಆಸ್ಪತ್ರೆಗೆ ಸೇರಿಸಿದ್ದ. ಅಂತೂ ಅವನೇ ನನ್ನ ಇಷ್ಟು ವರ್ಷ ನೋಡಿಕೊಂಡ. ಕಣ್ಣು ಬಿಟ್ಟಾಗ ವರ್ಷಗಳೆಲ್ಲ ಉರುಳಿ ಹೋಗಿತ್ತು. ಆ ವ್ಯಕ್ತಿಗೆ ಕೈ ಮುಗಿದು ಊರಿನ ಹೆಸರು ಕೇಳಿದಾಗ ಕಾಸು ಕೊಟ್ಟು ಇತ್ತ ಕಳಿಸ್ಕೊಟ್ಟ. ನಾನು ಬಂದಾಗ ನೀನು ಆ ಕೇಶವನ ಊರಿನವ್ರ ಮುಂದೆ ನಿಲ್ಲಿಸಿ ನ್ಯಾಯ ತೀರ್ಪು ಮಾಡ್ತಿದ್ದೆ. ಅಂದು ಎದುರಿಗೆ ಬಂದು ನಿನ್ನ ಹತ್ರ ಎಲ್ಲ ಸತ್ಯ ಹೇಳಬೇಕು ಅಂದ್ಕೊಂಡೆ. ಆದರೆ ನಿನ್ನ ನ್ಯಾಯ ತೀರ್ಪಿಗೆ ಕಣ್ತುಂಬಿ ಬಂತು. ಅಂತೂ ನನ್ನ ಅಳಿಯ ನನಗೆ ನ್ಯಾಯ ಕೊಡಿಸ್ತಾ ಅಂತ ನಿನ್ನ ಬಳಿಗೆ ಮತ್ತೆ ಮಾತಾಡೋಕೆ ಬರುವಾಗ ತಿಳಿತು ನನ್ನ ಹೆಂಡತಿ ಮಕ್ಕಳು ಬದುಕಿಲ್ಲ.
ಅಂತ ಊರಿನವರು ಹೇಳಿದಾಗ ಅದಕ್ಕೆ ಕಾರಣ ಧರ್ಮಯ್ಯನೇ ಎಂದು ನೊಂದ್ಕೊಂಡು ನಾನಿಲ್ಲೇ ಉಳಿದೆ. ತುಳಸಿ ಮಗಳು ಶ್ವೇತಾನ ಆಗಾಗ ನೋಡ್ತಿದ್ದೆ. ನಿನ್ನ ಕೂಡ ನೋಡಿ ತೃಪ್ತಿ ಪಡ್ತಿದ್ದೆ. ಆದರೆ ಯಾಕೋ ಇತ್ತೀಚೆಗೆ ಯಾರೂ ಬೇಡ ಅಂತ ಇಲ್ಲೇ ಉಳಿದುಬಿಟ್ಟೆ ಮಗ. ಇಲ್ಲೇ ಸಿಕ್ಕಿದ್ದು ತಿನ್ಕೊಂಡು ಬದುಕ್ತಾ ಇದ್ದೀನಿ ಕೂಸೆ ಎಂದು ಕಣ್ಣೀರು ಹಾಕಿದ ಮಾವನ ಕತೆ ಕೇಳಿ ಗೊಳೋ ಅಂತ ಅತ್ತ ಅರ್ಜುನ್. ಮಾವಯ್ಯ, ಅಯ್ಯೋ ಅತ್ತೆ ಬದುಕಿದಾರ್ ಮಾವ, ನಿನಗೋಸ್ಕರ ನಿನ್ನ ಹೆಸರಲ್ಲೇ ಉಸಿರಾಡ್ತಾವಳು ಮಾವ. ನಿಂಗೆ ಇಬ್ಬರು ಮಕ್ಕಳು, ಒಬ್ಬ ಕೃಷ್ಣ, ಆ ಶ್ರೀರಾಮಚಂದ್ರನೇ ಮಾವ ನಿನ್ನ ಗುಣದ ಪ್ರತಿರೂಪ. ಇನ್ನೊಬ್ಬ ರಾಜ ಅತ್ತೆಯಂತೆ ಬೆಳ್ಳಗೆ ಚಿನ್ನದಂಥ ಹುಡುಗ ಎಂದು ಹೇಳಿದಾಗ ಚಂದ್ರ ಖುಷಿಯಿಂದ ಎದ್ದು ನಿಂತ. ಎಲ್ಲ ಸತ್ತು ಹೋಗಿದ್ದಾರೆ, ತಾನಿನ್ನು ಅನಾಥ ಅಂದ್ಕೊಂಡ ಚಂದ್ರನಿಗೆ ತನ್ನ ಕುಟುಂಬ ಬದುಕಿರೋದು ತಿಳಿದು ಆನಂದವಾಗಿತ್ತು. ಅಲ್ಲೇ ಇದ್ದ ದೇವರ ಫೋಟೋಗೆ ಕೈ ಮುಗಿದು, ಅರ್ಜುನ್ ನಿಜ ಏನ್ಲಾ, ನನ್ನ ಪದ್ದು ಮಕ್ಕಳು ಎಲ್ಲ ಇದ್ದಾರಾ, ದಿಟ ಏನ್ಲಾ ಹೇಳು ಅರ್ಜುನ್ ಎಂದು ಕೇಳಿದಾಗ ಹ್ಞೂ ಎಂದ ಅರ್ಜುನ್ ಮಾತು ಚಂದ್ರನಿಗೆ ನೆಮ್ಮದಿಯಾಗಿತ್ತು. ಇಷ್ಟು ವರ್ಷ ಯಾರೂ ತನಗಿಲ್ಲ, ತನ್ನವರಿಲ್ಲ ಎಂದು ಬದುಕ್ತಿದ್ದ ಮುದಿ ಜೀವಕ್ಕೀಗ ತೃಪ್ತಿಯಾಗಿತ್ತು. ಅಲ್ಲೇ ಕುಳಿತು ನಕ್ಕವನು ಇಬ್ಬರನ್ನು ತನ್ನ ಬಳಿಗೆ ಕರೆದು, ಕೂಸೆ ಇವಳು ನಿನ್ನ ಹೆಂಡ್ತಿನಾ? ಒಳ್ಳೆ ಚಂದನದ ಗೊಂಬೆ ಹಂಗಿದ್ದಾಳೆ ಕೂಸೆ, ನೂರು ಕಾಲ ಅರ್ಜುನ್ ಜೊತೆ ನಗ್ತಾ ಬಾಳವ್ವ. ಇವನು ನನ್ನ ಥರನೇ ಒರಟ ಮಗಳೇ, ಆದರೆ ಮನಸ್ಸು ಆ ದೇವರ ಹಾಗೆ. ಅರ್ಜುನ್ ನನಗೆ ಮಾತ್ರ ಅಲ್ಲ, ಈ ಹಳ್ಳಿಗೆ ಉಸಿರು ಎಂದು ಆರೋಹಿಯ ತಲೆಯನ್ನು ಸವರಿ ಆಶೀರ್ವಾದ ಮಾಡ್ದ. ಅರ್ಜುನ್ ಮಾವಯ್ಯನ ಕಾಲಿಗೆ ತನ್ನ ಚಪ್ಪಲಿಯನ್ನು ತೊಡಿಸಿ ಅವರ ಮುಖವನ್ನೆಲ್ಲ ಅಲ್ಲೇ ಇದ್ದ ಒಂದು ಬಟ್ಟೆಯಲ್ಲಿ ಒರೆಸಿ, ಏಳು ಮಾವ, ನೀನು ಹೀಗೆಲ್ಲ ಇರೋಕೆ ನಾನು ಬಿಡೋಕ್ಕಿಲ್ಲ, ಬಾ, ನಿನಗೋಸ್ಕರ ಒಂದು ಜೀವ ಉಸಿರು ಹಿಡಿದು ಕಾಯ್ತಾವಳೆ. ಅಷ್ಟೇ ಅಲ್ಲ, ನನ್ನ ಅಮ್ಮ ಅಣ್ಣ ಇಲ್ಲ ಅಂತ ಅದೆಷ್ಟು ನೊಂದ್ಕೊಂಡು ಬದುಕಿದಾಳು. ಇಂದಿಗೆ ನನ್ನ ಹೆತ್ತವನಿಗೆ ನೆಮ್ಮದಿ ಸಿಗುತ್ತೆ, ಬಾ ಮಾವಯ್ಯ ಎಂದಾಗ ಚಂದ್ರ ಹೆದರುತ್ತಾ, ಇಲ್ಲ ಕೂಸೆ, ಪದ್ಮ ನಾನು ಒಪ್ತಾಳ, ಆಕೆಗೆ ಮೋಸ ಮಾಡಿದೆ ಅಂತ ನನ್ನ ದೂರಿದ್ರೆ ನಾನು ಸತ್ತೇ ಹೋಗುವೆ ಕಣ್ಮಗ. ಇರಲಿ, ಆಕೆ ಪಾಲಿಗೆ ನಾನು ಸತ್ತ ಹಾಗೆ ಇದ್ಬಿಡುವೆ. ಪದ್ದು ನನ್ನ ಒಪ್ಪಲ್ಲ. ಅಣ್ಣನಾಗಿ ಲಕ್ಷ್ಮಿ ಒಪ್ಪಿದ್ರು ಹಠವಾದಿ ಪದ್ದು ಇಷ್ಟು ದಿನ ಎಲ್ಲಿದ್ದೆ, ಯಾಕೀಗೆ ಮುಖ ಮರೆಸಿದ್ದೆ ಅಂದರೆ ಹೆಂಗೆ ಉತ್ತರ ಕೊಡಲಿ ಕೂಸೆ? ಅವತ್ತು ನೀವೆಲ್ಲ ನಾನೇ ಸತ್ತೆ ಅಂತ ನನ್ನ ಜೊತೆ ಇದ್ದ ಇನ್ನೊಬ್ಬನ ಶವಕ್ಕೆ ಎಡೆಯನ್ನು ಇಟ್ಟಿದ್ರಿ. ಅಂದು ಜಗಳದಲ್ಲಿ ನನ್ನ ಕಾಪಾಡಲು ಬಂದ ಇನ್ನೊಬ್ಬ ಗೆಳೆಯನ ಮೇಲೂ ಕೇಶವ ಹಲ್ಲೆ ಮಾಡಿದ್ದ. ನಾನು ಹೇಗೋ ಬದುಕ್ತೆ, ಆದರೆ ಆ ಪಾಪಿ ಕೇಶವ ಕುಡಿದ ಮತ್ತಿನಲ್ಲೇ ಅವನನ್ನು ಸಾಯಿಸಿ ನೇಣು ಹಾಕಿದ್ದ. ಅವನ ಮುಖವು ಜಜ್ಜಿದ ಕಾರಣ ನಿಮ್ಗೆ ಯಾರಿಗೂ ಅದು ನಾನಲ್ಲ ಅಂತ ತಿಳಿದೇ ಇಲ್ಲ. ಅದು ಹಾಗೆ ಇದ್ದು ಬಿಡಲಿ ಮಗ, ಲೋಕದ ಪಾಲಿಗೆ ನಾನು ಸತ್ತು ಹೋಗಿರುವೆ ನಿಜ ಅಲ್ವಾ? ಈ ಹಾಳು ಬದುಕು ಕಳ್ಕೊಂಡಿರೋ ಹೆಂಡ್ತಿನ ನೋಡ್ಕೊಂಡಿಲ್ಲ.
ಒಡ ಹುಟ್ಟಿದವ್ರಿಗೂ ನೆಮ್ಮದಿ ಕೊಡಲಿಲ್ಲ ಎಂದು ನೊಂದ್ಕೊಂಡು ನುಡಿದ. ಆರೋಹಿ ಅವರ ಕೈಯನ್ನು ಹಿಡಿದು, ಅಪ್ಪಯ್ಯ ನೋಡಿಲ್ಲಿ, ಹುಟ್ಟಿದ ಕೂಡಲೇ ಅಪ್ಪನ ಕಳ್ಕೊಂಡೆ. ಅಪ್ಪನ ಪ್ರೀತಿ ನನಗೆ ಮತ್ತೆ ಸಿಕ್ಕಿದ್ದು ಸೂರ್ಯಪ್ಪನ ನೋಡಿದಾಗಲೇ. ಈಗ ನಿಮ್ಮನ್ನು ನೋಡಿದ ಮೇಲೆ ಇನ್ನಷ್ಟು ಮನಸ್ಸು ಸಮಾಧಾನವಾಯಿತು. ಬನ್ನಿ ಅಪ್ಪಯ್ಯ, ಅಲ್ಲಿ ಪದ್ಮಮ್ಮ ನಿಮಗಾಗಿ ಕಾಯ್ತಾ ಇದ್ದಾರೆ. ನಿಮ್ಮ ಮಕ್ಕಳಿಗೆ ಅಪ್ಪನಾಗಿ, ಆ ಮನೆ ಅಳಿಯನಾಗಿ, ನನ್ನ ಅಪ್ಪಯ್ಯನಾಗಿ, ಅರ್ಜುನ್ಗೆ ಮಾವನಾಗಿ, ಅತ್ತೆಮ್ಮನ ಅಣ್ಣನಾಗಿ, ಸೂರ್ಯಪ್ಪನ ಗೆಳೆಯನಾಗಿ ಬನ್ನಿ ಅಪ್ಪಯ್ಯ. ಅದು ಅಲ್ಲದೆ ನಿಮ್ಮ ವಂಶ ಹೊತ್ತ ಶ್ವೇತಾನ ನೋಡಲ್ವಾ? ನಿಮ್ಮ ತಂಗಿ ಮಗಳು ಈಗ ಕೂಸು ಹೊತ್ತಿದ್ದಾಳೆ. ಅಷ್ಟೇ ಅಲ್ಲ, ಈ ನಿಮ್ಮ ಮುದ್ದು ಅಳಿಮಯ್ಯನ ಅರ್ಜುನ್ ಕೂಸು ನೋಡಲ್ವಾ? ಅರ್ಜುನ್ ವಂಶ ಕೂಡ ನನ್ನ ಹೊಟ್ಟೆಯಲ್ಲಿ ಬೆಳೀತಿದೆ. ಅಪ್ಪಯ್ಯ ಬನ್ನಿ ನನಗೋಸ್ಕರ ಎಂದು ಕಂಬನಿ ಹಾಕುತ್ತಾ ಬೇಡ್ಕೊಂಡವಳನ್ನು ನೋಡಿದ್ದ ಚಂದ್ರ ನಗುತ್ತಾ, ಅರ್ಜುನ್ ದಿಟ ಏನ್ಲ, ನನ್ನ ಮಗಳು ತಾಯಿ ಆಗ್ತಾವಳ, ನನ್ನ ಸೊಸೆ ಶ್ವೇತಾ ಕೂಡ ಕೂಸು ಹೊತ್ತಾವಳ ಎಂದು ಕಣ್ಣು ತುಂಬಿ ಕೇಳಿದ. ಕತೆ ಮುಂದುವರಿಯುತ್ತೆ. Thank you so much for watching.